ನಮಸ್ತೆ. ಸ್ವಾಮಿ ವಿವೇಕಾನಂದರ ಪತ್ರಮಾಲೆ. ಕಾಶ್ಮೀರ ಭೂಮಿಯಲ್ಲಿರುವ ಸಾಕ್ಷಾತ್ ಸ್ವರ್ಗವೇ ಆಗಿದೆ. ಪ್ರಪಂಚದಲ್ಲಿ ಮತ್ತೆಲ್ಲೂ ಇಂತಹ ಸುಂದರ ಪ್ರದೇಶವಿಲ್ಲ. ಗಿರಿ ನದಿಗಳು, ಮರಗಿಡಗಳು, ಸ್ತ್ರೀ ಪುರುಷರು, ಪಶು ಪಕ್ಷಿಗಳು ಪ್ರತಿಯೊಂದರಲ್ಲೂ ಸೌಂದರ್ಯದಲ್ಲಿ ಒಂದನ್ನೊಂದು ಸ್ಪರ್ಧಿಸುತ್ತಿದೆ. ಇಷ್ಟು ದೀರ್ಘಕಾಲದವರೆಗೂ ಇದನ್ನು ಸಂದರ್ಶಿಸದೇ ಇದ್ದುದಕ್ಕೆ ನನ್ನ ಹೃದಯದಲ್ಲಿ ತೀವ್ರ ಯಾತನೆಯಾಗುತ್ತಿದೆ. ಈ ಸ್ಥಳದ ಕುರಿತು ನಾನು ಹೇಳಬೇಕಾಗಿಲ್ಲ. ಕಾಶ್ಮೀರ ಇದು ಯೋಗಿಗಳಿಗೆ ಯೋಗ್ಯವಾದ ಸ್ಥಳ ಎಂದು ನನಗೆ ಅನಿಸುತ್ತಿದೆ. ಆದರೆ ಇಲ್ಲಿ ನೋಡುವುದಕ್ಕೆ ತುಂಬ ಚೆನ್ನಾಗಿದ್ದರೂ ಬಹಳ ಕೊಳಕು ಮನುಷ್ಯರು. ನಾನು ದೋಣಿಯಲ್ಲಿ ಸಂಚರಿಸುತ್ತೇನೆ. ನೀರಿನ ಮೇಲೆ ತೇಲುತ್ತಾ ಹೋಗುವ ಆಸೆ. ಕಾಶ್ಮೀರವನ್ನು ವರ್ಣನೆ ಮಾಡಲು ಪ್ರಯತ್ನಿಸುವುದಿಲ್ಲ. ಆದರೆ ಇಷ್ಟು ಮಾತ್ರ ಹೇಳ್ತೇನೆ, ಪ್ರಪಂಚದ ಮತ್ಯಾವ ದೇಶವನ್ನು ಬಿಟ್ಟು ಬಂದಾಗಲೂ ಈ ಭೂಸ್ವರ್ಗವನ್ನು ಬಿಟ್ಟು ಬರಲು ಆಗದಷ್ಟು ಖಿನ್ನನಾಗಲಿಲ್ಲ. ಇಲ್ಲಿ ಒಂದು ಕೇಂದ್ರವನ್ನು ತೆರೆಯಲು, ಇಲ್ಲಿಯ ದೊರೆಯ ಮೇಲೆ ನನ್ನ ಪ್ರಭಾವವನ್ನು ಬೀರಲು ಕೈಲಾದಷ್ಟು ಪ್ರಯತ್ನಿಸುತ್ತಿದ್ದೇನೆ. ಇಲ್ಲಿ ಎಷ್ಟೊಂದು ಕೆಲಸ ಮಾಡಬಹುದು, ಸಾಮಗ್ರಿಗಳು ಎಷ್ಟೋ ಆಶಾದಾಯಕವಾಗಿದೆ. ಸೋದರಿ ನಿವೇದಿತಾ, ಅತ್ಯಂತ ತೀವ್ರ ವೇಗದಿಂದ ಕೆಲಸವನ್ನು ಮುಂದುವರಿಸು. ಎಂದಿಗೂ ಭಯಪಡಬೇಡ. ಶರೀರ ಒಂದು ದಿನ ಬಿದ್ದು ಹೋಗಲೇಬೇಕು, ಅದರಲ್ಯಾವ ಸಂಶಯವೂ ಇಲ್ಲ. ಆದರೆ ಅದನ್ನು ವ್ಯರ್ಥವಾಗಿ ಏಕೆ ಹೋಗಗೊಡಬೇಕು? ಕುಳಿತು ತುಕ್ಕು ಹಿಡಿಯುವುದಕ್ಕಿಂತ ದುಡಿದು ಸವೆಸುವುದು ಮೇಲು. ಕಳವಳ ಪಡಬೇಡ. ನಾನು ಸತ್ತು ಹೋದ ಮೇಲೂ ಕೂಡ ನನ್ನ ಮೂಳೆಗಳೇ ಪವಾಡವನ್ನೆಸಗುವು. ಜೈ ಗುರುದೇವ.